जय हो शंकरा, आदिदेव शंकरा, तेरे जाप के बिना।
ಹರೇ ಕೃಷ್ಣ ಎಲ್ರಿಗೂ. ನಾವಿವತ್ತು ಹೋಗ್ತಾ ಇದ್ದೀವಿ ದಕ್ಷಿಣ ಕಾಶಿ ಕಾಲಕಾಲೇಶ್ವರ ದೇವಸ್ಥಾನಕ್ಕೆ. ಹೋಗೋಣ ಬನ್ನಿ, ಮುಂದೆ ಎಲ್ಲ ಅಲ್ಲಿಯ ಪ್ರಕೃತಿ ಸೌಂದರ್ಯವನ್ನು ತೋರಿಸ್ತೀವಿ ನಿಮಗೆ. ನೋಡಿ ನಮ್ಮ ತಮ್ಮನ ಅವಂತರ ದೇವಸ್ಥಾನ ಮುಂದ್ಗಡೆ ಹಿಂಗೆ ಹೋಗಂತ ಹೇಳಿದ್ರೆ ಹಿಂಗೆ ಹೋಗ್ತಾನೆ. ಇದೇ ನೋಡಿ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನದ ದ್ವಾರ ಬಾಗಿಲು. ಇದು ಬಂದು ರೋಣ ಹೋಗುವ ರೋಡ್ ಹತ್ರ ನಿಮ್ಗೆ ಗಜೇಂದ್ರಗಡದಿಂದ ಬರುವಾಗ ರೈಟ್ ಸೈಡಿಗೆ ಬರುತ್ತೆ. ರೋಣ ಅಥವಾ ಹುಬ್ಳಿ ಕಡೆಯಿಂದ ಬರುವಾಗ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಸಿಗುತ್ತೆ. ನೋಡಿ ವೆದರ್ ನೋಡಿ ಯಾವ ತರ ಇದೆ. ಮುಂದೆ ಹೋಗುವ ಇಲ್ಲಿಂದ 3 ರಿಂದ 4 ಕಿಲೋಮೀಟರ್ ಇದೆ ದೇವಸ್ಥಾನಕ್ಕೆ ಹಾದಿ. ಗಜೇಂದ್ರಗಡದಿಂದ ಆಟೋ ಹಾಗೂ ಬಸ್ಗಳ ಸೌಲಭ್ಯ ಕೂಡ ಇದೆ ಇಲ್ಲಿಗೆ. ಕೂಡ ಬರ್ಬೋದು. ಆಟೋ ಅಥವಾ ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಬರ್ಬೋದು. ಒಳ್ಳೆ ಹೋಗುವಾಗ ಅಲ್ಲಿ ಎರಡು ದೇವಸ್ಥಾನಗಳಿದ್ದಾವೆ, ಒಂದು ಆಂಜನೇಯ ಸ್ವಾಮಿದು ಹಾಗೂ ದೇವಿದು. ಬನ್ನಿ ಮುಂದೆ ಹೋಗುವ, ಬರ್ತಾ ಇದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಕಾಲಕಾಲೇಶ್ವರನ ದರ್ಶನ ನಿಮ್ಗೆ ಮಾಡಿಸ್ತೇನೆ. ಅಲ್ಲಿ ಫೋನ್ ಅಲೋ ಇದ್ದರೆ ಮಾಡಿಸ್ತೇನೆ, ಇಲ್ಲಾಂದರೆ ನಿಮಗೆ ನಮ್ಮ ಹತ್ರ ಇರೋ ಒಂದು ವಿಡಿಯೋ ಇದೆ ಅಲ್ಲಿ ದೇವಸ್ಥಾನದ್ದು, ಹಾಕ್ತೇನೆ ಬೇಕಾದ್ರೆ ಅದರಲ್ಲಿ ವಿಡಿಯೋದಲ್ಲಿ.
ನೋಡಿ, ಸುತ್ತಮುತ್ತಲು ಫುಲ್ಲು ಮಳೆಯಿಂದಾಗಿ ಮಂಜಿನಿಂದ ಆವೃತವಾಗಿದೆ ದೇವಸ್ಥಾನ. ಕಂಪ್ಲೀಟ್ಲಿ ಒಂದ್ಸಲ ತೋರಿಸ್ತೇನೆ ನೋಡಿ ಈ ವಿಡಿಯೋದಲ್ಲಿ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲೇ ಸ್ವಾಮಿ ಇರೋದು. ಇನ್ನು ಮುಂದೆ ಒಂದು 250ಯಿಂದ 300 250 ಮೆಟ್ಲ ಮೇಲೆ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಕಾಣುತ್ತೆ, ಇಲ್ಲಿ ಅಂತರಗಂಗೆ ಇದೆ. ಇಲ್ಲಿದೆ ನೋಡಿ, ಜೂಮ್ ಮಾಡಿ ಅಲ್ಲಿ ಮುಂದೆ ತೋರಿಸ್ತೇನೆ ಹೋಗಿ. ಇಲ್ಲೇ ಸ್ವಾಮಿ ಇರೋದು. ದೇವಸ್ಥಾನದ ಮುಂದ್ಗಡೆ ಇರುವ ಬೆಟ್ಟದಿಂದ ಬರುವಂತಹ ನೀರು. ಇಲ್ಲಿ ಮುಂದ್ಗಡೆ ಕಲ್ಯಾಣಿ ಇದೆ. ಕಲ್ಯಾಣಿ ತೋರಿಸ್ತೇನೆ ನಿಮಗೀಗ. ಇದೆ ನೀರು ಬೆಟ್ಟದಿಂದ ಮೇಲ್ಗಡೆಯಿಂದ ಬರುತ್ತೆ ಇದು. ಇಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿ ತೋರಿಸ್ತೀನಿ ಇವಾಗ ಹೋಗಿ. ನೋಡಿ ಕಲ್ಯಾಣಿ ದೇವರ ಜಾತ್ರಾ ಮಹೋತ್ಸವದಲ್ಲಿ ಇಲ್ಲಿ ಉತ್ಸವ ಮೂರ್ತಿನ ಬೋಟಲ್ಲಿ ಹತ್ರ ಹಡಗನಲ್ಲಿ ಹಿಡ್ಕೊಂಡು ಇಲ್ಲಿ ತೆಪ್ಪೋತ್ಸವ ಅಂತ ಮಾಡ್ತಾರೆ ಇಲ್ಲಿ. ಬಟ್ ಆದ್ರೆ ಕೆಲವರೆಲ್ಲ ಇಲ್ಲಿ ಲಗ್ನ ಪತ್ರಿಕೆ ಹಾಗೂ ಪ್ಲಾಸ್ಟಿಕ್ಗಳನ್ನು ಇದ್ರಲ್ಲಿ ಹಾಕಿ ಪುಷ್ಕರಣಿನ ತುಂಬಾ ಹಾಳು ಮಾಡಿದ್ದಾರೆ. ದಯಮಾಡಿ ಸಕಲ ಸದ್ಭಕ್ತರಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ, ದೇವಸ್ಥಾನಕ್ಕೆ ಬಂದಿರ್ತೀರ ಅಂದಮೇಲೆ ದೇವಸ್ಥಾನನ ಒಂಥರ ನಾವು ಪೊಲೈಟ್ ಆಗಿ ಅಂದ್ರೆ ಸ್ವಚ್ಛವಾಗಿ ಇಟ್ಕೊಂಡು ದೇವರ ಆವಾಸ ಸ್ಥಾನಕ್ಕೆ ನಾವು ಒಂದು ಮರ್ಯಾದೆ, ಒಂದು ಎಲ್ಲಿ ಸ್ವಚ್ಛತೆ ಇರುತ್ತಲ್ಲ ದೇವರು ಯಾವಾಗಲೂ ಖಂಡಿತ ಇರ್ತಾನೆ ಅಂತಂದು ಹೇಳ್ತೀವಿ ನಾವು. ಯಾವತ್ತು ನಾವು ಪ್ರಕೃತಿಗೆ ನಾವು ಒಳ್ಳೆಯದನ್ನೇ ಮಾಡಬೇಕು ಹೊರತು ಕೆಟ್ಟದನ್ನು ಮಾಡಬಾರ್ದಂದು ಈ ವಿಡಿಯೋ ಮುಖಾಂತರ ನಾವು ಕೇಳ್ಕೊಳ್ತೀವಿ. ಇಲ್ಲಿ ಗಣೇಶನ ವಿಗ್ರಹ ಇದೆ, ತೋರಿಸ್ತೀನಿ ನೋಡಿ. ನಮ್ಮ ವಿಘ್ನ ವಿನಾಯಕನ ಮೂರ್ತಿ ಕೂಡ ಭಗ್ನ ಆಗಿದೆ. ಪಕ್ಕದಲ್ಲಿ ನಮ್ಮ ವಾಸುಕಿ ದೇವ ಇದ್ದಾರೆ ನೋಡಿ. ಅಲ್ಲಿ ಮೇಲ್ಗಡೆ ಬಿಟ್ಕೊಟ್ಟ ಚೆನ್ನಾಗಿ ಕಾಣುತ್ತಾಗ ಇಂಥ ನೀರ್ ಕಂಡ್ರೆ ಈ ತರ ಸಣ್ಣ ಮಕ್ಕಳು ಆಡ್ತಾರ, ಆಡ್ತಿದ್ವಿ. ನೀವೇನಾದ್ರೂ ಆಡ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನೋಡಿ ನೋಡಿ, ಸಣ್ಣವರು ಒಬ್ಬೊಬ್ಬ ಮದುವೆ ಏಜಲ್ಲಿ ಇದ್ದಾರೆ, ಎಲ್ಲರೂ ಈ ತರ ಆಟ ಆಡ್ತಾ ಕುತ್ಕೊಂತಾರೆ. ನನ್ನ ಸೇರಿಸಿ ನೋಡಿ. ಇಲ್ಲಿ ಮುಂದೆ ಹಳ್ಳ ಇದೆ, ಅಲ್ಲಿ ಹೋಗಿ ಸೇರುತ್ತೆ ನೀರು ಅಂತ ಅನಿಸ್ತಾ ಇದೆ, ನಮಗೆ ಗೊತ್ತಿಲ್ಲ. ಬಟ್ ಆದ್ರೂ ಒಳ್ಳೆ ವ್ಯೂ ಇದೆ. ವ್ಯೂ ನೋಡಿ, ಇದು ಫ್ರಂಟ್ ದ್ವಾರ ಬಾಗಿಲಿದು. ಇಲ್ಲಿಂದ ಮೇಲ್ಗಡೆ ಹೋಗ್ಬೇಕು ನೋಡಿ. ಫುಲ್ ಮಂಜಿಂದ ಆವರಣ, ಫುಲ್ ದೇವಸ್ಥಾನ ಮಂಜಿನಿಂದ ಆವೃತ ಆಗಿದೆ. ಇದೆ ನೋಡಿ, ಇಲ್ಲಿಂದ ನಡ್ಕೊಂತ ಮೇಲೋಗ್ಬೇಕು. ನೋಡಿ,
सीपियों की ओट में मोतिया हो जिस तरह, मेरे मन में शंकरा, तू बसा
ನೋಡಿ, ಮುಂದೆ ನಮ್ಮ ಬಜರಂಗ್ ಬಲಿ ಬರ್ತಾರೆ. ಇಲ್ಲಿ ಬಜರಂಗ್ ಬಲಿ ಅವ್ರದ್ದೊಂದು ದರ್ಶನ ಮಾಡಿಕೊಂಡು ಒಂದು ರೌಂಡ್ ಹಾಕೊಂಡು ಹೋಗುವ. ನೋಡಿ, ನಮ್ಮ ಬಜರಂಗ್ ಬಲಿ. ಜೈ ಶ್ರೀರಾಮ್, ಜೈ ಜೈ ಸೀತಾರಾಮ್ ಅಂತ ಹೇಳ್ಕೊಂಡು ಕಾಲಕಾಲೇಶ್ವರ ದೇವಸ್ಥಾನದ ಇತಿಹಾಸ ಏನಪ್ಪಾ ಅಂತಂದ್ರೆ, ಗಜೇಂದ್ರಗಢದಲ್ಲಿರುವಂತಹ ಒಂದು ಸುಂದರವಾದ ದೇವಸ್ಥಾನ. ಈ ದೇವಸ್ಥಾನಕ್ಕೆ ದಕ್ಷಿಣ ಕಾಶಿ ಅಥವಾ ದಕ್ಷಿಣ ಕಾಶಿ ಅಂದ್ರೆ ಭಗವಾನ್ ಶಿವನು ವಿಶ್ವಶಕ್ತಿಗಳ ಮೂರ್ತ ರೂಪವಾಗಿದ್ದು ಇಲ್ಲಿ ಕಾಲಕಾಲೇಶ್ವರನ ರೂಪದಲ್ಲಿ ಪೂಜಿಸಲ್ಪಡ್ತಾನೆ ಅಂತ ಇತಿಹಾಸ ಹೇಳುತ್ತೆ. Gajendhragada ಪಟ್ಟಣದಲ್ಲಿ ಬರುವಂಥ ಬೆಟ್ಟ ಗುಡ್ಡಗಳು ಮತ್ತು ಪರ್ವತ ಮಧ್ಯದಲ್ಲಿ ಕಾಲಕಾಲೇಶ್ವರನ ದೇವಸ್ಥಾನ ಇದೆ. ಹಲವಾರು ಮೆಟ್ಟಿಲುಗಳನ್ನು ನಾವು ಹತ್ತಾ ಇದ್ದೀವಿ. ಹತ್ತಿದ ಮೇಲೆ ಇಲ್ಲಿ ಉದ್ಭವ ಲಿಂಗಕ್ಕೆ ನಾವು ಪೂಜೆಯನ್ನು ಮಾಡ್ತೀವಿ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಅಂತರ್ಗಂಗೆ, ಅಲ್ಲಿ ಮುಂದೆ ತೋರಿಸ್ತೇನೆ ನಾನು. ಆ ಅಂತರ್ಗಂಗೆ ಇಲ್ಲಿ ವಿಶೇಷವಾದ ಒಂದು ಆಕರ್ಷಣೀಯ ಅಂದರೆ ಸೆಂಟ್ರ್ ಪಾಯಿಂಟ್ ಅಟ್ರಾಕ್ಷನ್ಗಿರುವಂತೆ ಅಂತರ್ಗಂಗೆ. ತುಂಬ ಆಯಾಸ ಆಗ್ತದೆ ಮೇಲತ್ತಕ್ಕೆ, ಮೆಟ್ಲುಗಳು ತುಂಬ ದೊಡ್ಡವು. ಹಾಗಾಗಿ ಇಲ್ಲಿ ಅಂತರ್ಗಂಗೆ ಕೆಳಗೆ ಒಂದು ಬಾವಿ ಇದೆ, ಬಾವಿ ತೋರಿಸ್ತೇನೆ ನಾನು ಮುಂದೆ. ನೋಡಿ ಯಾವ ಥರ ಕಾಣುತ್ತೆ ಅಂತ ವ್ಯೂ. ಈಗಾಗಲೇ ಸುಮಾರು ಮೆಟ್ಲುಗಳನ್ನ ಹತ್ತಿದ್ದೀವಿ. ಇಲ್ಲಿ ಇಬ್ಬರು ಇದ್ದಾರೆ ನೋಡಿ, ಇವರು ಕಾರ್ತಿಕ್ ಶೆಟ್ಟಿ ನಮ್ಮ ತಮ್ಮ, ವಿಶಾಲ್ ಅಕ್ಕಲ್ ನಮ್ಮ ತಮ್ಮ. ನೋಡಿ ಇಲ್ಲಿಂದ ಕೆಳಗಡೆ ನೋಡಿ ಸುತ್ತಮುತ್ತಲ ವಾತಾವರಣ.
ವರ್ಷ ನಮ್ಮ ಯುಗಾದಿ ಅಂದರೆ ಹೊಸ ವರ್ಷ, ಹಿಂದೂಗಳ ಹೊಸ ವರ್ಷಕ್ಕೆ ಗುರುತಿಸುವ ದಿನ ಅದು. ದಂತಕಥೆ ಪ್ರಕಾರ ಒಂದು ದೇವಸ್ಥಾನ ಒಂದು ದಿನ ಮೊದಲು, ಅಂದರೆ ನಾಳೆ ದೇವಸ್ಥಾನ ಇದೆ ಅಂದರೆ ನಾಳೆ ಯುಗಾದಿ ಹಬ್ಬ ಇದೆ ಅಂದರೆ ಹಿಂದಿನ ದಿವಸ ಪೂಜಾರಿಯವರು ಸುಣ್ಣ ಮಿಶ್ರಣ ಮಾಡಿ ಇಡ್ತಾರಂತೆ ದೇವಸ್ಥಾನ ಹತ್ರ. ಆ ದೇವಸ್ಥಾನ ಹತ್ರ ಆ ಸುಣ್ಣ ಮತ್ತು ಏನು ಬ್ರಷ್ ಎಲ್ಲ ತೆಗೆದಿಟ್ಟಿರ್ತಾರಲ್ಲ, ಅದ್ರ ಪಕ್ಕದಲ್ಲೇ ಒಂದು ಬ್ರಷ್ ಕೂಡ ಇಡ್ತಾರೆ. ಆ ಬ್ರಷ್ ಇಟ್ಟು ದೇವಸ್ಥಾನ ಬಾಗಿಲು ಹಾಕಿ ಹೋಗಿರ್ತಾರೆ. ಮರುದಿವಸ ಬೆಳಗ್ಗೆ ಬಂದು ದೇವಸ್ಥಾನ ಬಾಗಿಲು ತೆಗೆದ್ರೆ ಸುಣ್ಣ ಹತ್ತಿರುತ್ತೆ ಅಂತೇಳಿ ಒಂದು ಪ್ರತೀತಿ ಇವಾಗಲೂ ಕೂಡ. ಅದು ಇವಾಗ ನಾವು ಕೂಡ ನಂಬಿದ್ದೇವೆ, ನಾವು ನೋಡ್ತಾ ಇದ್ದೀವಿ. ಒಂದು ದಂತಕಥೆ ಅಂದರೆ ಊರಿನವರು, ಸುತ್ತಮುತ್ತಲಿನ ಜನರು ಹೇಳ್ತಾರೆ ಅದ್ರ ಬಗ್ಗೆ. ಉತ್ಸವ ಮೂರ್ತಿಗಳು ದಂಪತಿ ಸಮೇತರಾಗಿ ದಕ್ಷಿಣೇಶ್ವರ ಹಾಗೂ ಪಾರ್ವತಾದೇವಿ ಸಮೇತರಾಗಿ ಇದ್ದಾರೆ. ಇನ್ನೊಂದು ದೇವಸ್ಥಾನದ ಇತಿಹಾಸ ಅಂದರೆ 1970ರಲ್ಲಿ ದೇವಾಲಯಗಳ ಅಂದರೆ ದೇವಸ್ಥಾನದಲ್ಲಿ ಹಾಕಿದಲ್ಲ ಬೃಹತ್ ಗಂಟೆಗಳೇನಿದಾವಲ್ಲ ಅವುಗಳೆಲ್ಲ ಅಂದರೆ ತನ್ನಿಂದ ತಾನೇ ನೀಲಿ ಆಕಾಶದಲ್ಲಿ ಮಾಯವಾದವು ಅಂತಂದೇಳಿ ನಮ್ಮ ಹಿರಿಯರು ಅಂದರೆ ನಮ್ಮ ತಂದೆಯವರು ಅವ್ರ ತಂದೆಯವರು ಹೇಳ್ತಾ ಬಂದಿದ್ದಾರೆ. ಅವಾಗಿಂದನೇ ಆ ಗಂಟೆಗಳು ಮಾಯ ಆಗಿದ್ರಿಂದ ಅಪಶಕುನ ಆಯಿತು ಅಂತೇಳಿ ಇಲ್ಲಿ ಗ್ರಾಮಸ್ಥರು ಹೇಳ್ತಾರೆ. ಅವಾಗಲೇ ಅಂದರೆ ಇದು Gajendhragada ಊರಿಗೆ ಮತ್ತು ಕಾಲಕಾಲೇಶ್ವರ ದೇವಸ್ಥಾನ ಊರಿಗೆ ಒಂದು ಸಾಂಕ್ರಾಮಿಕ ರೋಗ ಹರಡಲು ಆ ಗಂಟೆಗಳು ಮಾಯ ಆಗಿದ್ದಕ್ಕೂ ಅಲ್ಲಿಗೂ ಕಾರಣ ಅಂತೇಳಿ ಹೇಳ್ತಾರೆ. ಥರ ಇದೆ ಅಂತಂದರೆ ಆವರಣದಲ್ಲಿ ಸುಂದರವಾದ ವರ್ಣಚಿತ್ರಗಳು, ನಾಗಪ್ಪನ ಹೆಡೆ ಇದೆ, ತೋರಿಸ್ತೀನಿ. ಮತ್ತು ದೇವಸ್ಥಾನದಲ್ಲಿ ಬರೀ ಶಿವನ ದೇವಾಲಯ ಅಷ್ಟೇ ಇಲ್ಲ, ನಮ್ಮ ಶಿವನ ಇನ್ನೊಬ್ಬ ಪುತ್ರನ ಜಡೆಯಿಂದ ಉದ್ಭವಿಸಿದಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ, ತೋರಿಸ್ತೀನಿ ಅದರಲ್ಲಿ ನಿಮಗೆ ವಿಡಿಯೋದಲ್ಲಿ. ಮತ್ತು ಈ ದೇವಸ್ಥಾನದಲ್ಲಿ ಧಾರ್ಮಿಕ ಮಹತ್ವ ಅಂದರೆ ಅಂತರಗಂಗೆ ಜಲಾಶಯದ ನೀರು ವರ್ಷವಿಡೀ ನಿರಂತರವಾಗಿ ಪಿಂಪಲ್ ಮರ ಅಂದರೆ ಅರಳಿ ಮರದ ಒಂದು ಏನು ಇದೆಯಲ್ಲ ಗಡ್ಡೆಯಲ್ಲಿ, ಅದರಲ್ಲಿ ಬರ್ತಾನೆ ಇರುತ್ತೆ. 365 ವರ್ಷದ 365 ದಿವಸ ಕೂಡ ಈ ಅಂತರಗಂಗೆ ಕೂಡ ಬೀಳ್ತಾಳೆ ಅನ್ನೋದು ಇದೇ. ನಾವು ಕೂಡ ನೋಡಿದ್ದೀವಿ. ಆ ನೀರನ್ನು ನಾವು ಮನೆಗೆ ತೆಗೆದುಕೊಂಡು ಹೋಗಿ ಪೂಜನೀಯ ರೀತಿಯಲ್ಲಿ ಆ ದೇವರನ್ನ ನೀರನ್ನು ನಾವು ನೋಡ್ತೀವಿ. ಇನ್ನು ಅದು ಎಲ್ಲಿಂದ ಬರುತ್ತೆ ನೀರು ಅಂತ ಕೂಡ ನಮಗೆ ಅದು ಯಾವುದೇ ತರಹದ ಒಂದು ಸುಳಿವಿಲ್ಲ. ಅದು ಎಂಥ ವಿಜ್ಞಾನಿಗಳು ಮತ್ತು ಏನು ಪುರಾತತ್ವ ಇಲಾಖೆಯವರು ಅವರೆಲ್ಲ ಬಂದು ಏನೋ ಪರಿಚಯ ಮಾಡಿದ್ರು ಕೂಡ ಅದು ನಮಗೆ ಇದುವರೆಗೆ ಗೊತ್ತಿಲ್ಲ.
ಈ ದೇವಸ್ಥಾನಕ್ಕೆ ಯಾವ ಥರ ಹೋಗೋದು ಅದನ್ನೆಲ್ಲ ನಿಮ್ಗೆ ಹೇಳ್ತೀನಿ ವಾಪಸ್ ನಿಮಗೆ ವಿಡಿಯೋದಲ್ಲಿ. ಹರ್ ಹರ್ ಮಹಾದೇವ್, ಕಾಲಕಾಲೇಶ್ವರ ಮಹಾರಾಜ ಕಿ ಜೈ, ಹರ್ ಹರ್ ಮಹಾದೇವ್. ಭಕ್ತರು ಒಳಗಡೆ ಹೋಗ್ತಾ ಇದಾರೆ. ಇದು ನಂದಿ. ನೀರು ನೋಡಿ, ಎಣ್ಣೆ ಕಡೆ ಎಣ್ಣೆ ಕಡೆ ನಂದಿ ವಿಗ್ರಹಗಳು ಇದಾವೆ ಇಲ್ಲಿ. ದೇವರಿಗೆ ಹರಕೆ ಕೊಂಡು ಇಲ್ಲಿ ಏನಾದರೂ ಕೇಳ್ಕೊಂಡು ಇದನ್ನ ಹತ್ತಿದ್ರೆ ತಿರುಗಿದ್ರೆ ಒಳ್ಳೆ ಆಗುತ್ತೆ ಅಂತ, ಇಲ್ಲಾಂದ್ರೆ ಇಲ್ಲ ಅಂತ ಅರ್ಥ ಅಂತ ನಂಬ್ತಾರೆ ಜನರಿಗೆ.
ಸ್ವಾಮಿದು ಚೆನ್ನಾಗಾಯ್ತು ಅಭಿಷೇಕ ಎಲ್ಲ ನೋಡ್ಕೊಂಡು, ಮಂಗಳಾರತಿ ನೋಡ್ಕೊಂಡು, ಎಲ್ಲ ಫೋಟೋ ಶೂಟ್ ಮಾಡ್ಕೊಂಡು, ನೀರು ತುಂಬಿಕೊಂಡು ಇವಾಗ ಹೋಗ್ತಾ ಇದ್ವಿ ಮನೆಗೆ. ಮತ್ತೆ ಸಿಗುವ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಶ್ರೀರಾಮ್, ಜೈ ಆಂಜನೇಯ, ಹರ್ ಹರ್ ಮಹಾದೇವ್.